ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದೃಷ್ಟಿ ದತ್ತ ಇಬ್ರು ಕೂಡ ಒಂದೇ ಕೋಣೆಯಲ್ಲಿ. ಹಾಗಿದ್ರೆ ಇಲ್ಲಿ ದತ್ತ ದೃಷ್ಟಿಯನ್ನ ಒಪ್ಕೊಂಡ್ರ, ಹೆಂಡತಿ ಅಂತ ಒಪ್ಕೊಂಡು ಈ ಕಡೆ ಮನಸ್ಸಲ್ಲಿ ಜಾಗ ಕೊಟ್ರ, ಈ ಕಡೆ ಜಾಗ ತೊಳು ತಗೊಳ್ಳೋಕೆ ರೂಮಿಗೆ ಕಾಲ್ಗೆ ರೂಮಿಗೆ ಬಂದಿರತಕ್ಕಂಥ ದೃಷ್ಟಿ ದತ್ತನ ಹೃದಯದಲ್ಲಿಯೂ ಕೂಡ ಜಾಗ ತಗೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತಾಳೆ. ಶರುವಿನ ಆಟಕ್ಕೆ ಫುಲ್ ಸ್ಟಾಪ್ ಕೊಡ್ತಾಳೆ ದೃಷ್ಟಿ. ಏನ್ ಕತೆ ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ಇಲ್ಲಿ ದೃಷ್ಟಿಗೆ ಯಾವಾಗ ಅಕ್ಕ ತಂಗಿರೇ ಇಲ್ಲಿ ದತ್ತನ ಶತ್ರುಗಳು ಅನ್ನೋದು ಗೊತ್ತಾಯ್ತು, ನಿಜವಾಗ್ಲೂ ಕೂಡ ದೃಷ್ಟಿ ಸಿಡಿದೇಳ್ತಾಳೆ. ಮೂವರು ಅಕ್ಕ ತಂಗಿನ ಕೂಡ ಹೊರಗಡೆ ಕರೆಸಿ ಎಲ್ಲರಿಗೂ ಕೂಡ ವಾರ್ನ್ ಮಾಡ್ತಾಳೆ. ಬಟ್ ಅವ್ರು ಯಾವ್ದಕ್ಕೂ ಕೂಡ ಜಗ್ಗೋದಿಲ್ಲ, ಬಗ್ಗೋದಿಲ್ಲ. ಇಲ್ಲಿ ದತ್ತನ್ಗೆ ಹೇಳೋಕೆ ದೃಷ್ಟಿ ಹತ್ರ ಸಾಕ್ಷಿ ಕೂಡ ಇಲ್ಲ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ದೃಷ್ಟಿ ಶರುವಿನ ಜೊತೆ ನೇರ ನೇರ ಹೋರಾಟಕ್ಕೆ ಇಳಿದಾಳೆ. ಜೊತೆಗೆ ತನ್ನ ಗಂಡನನ್ನ ಆಲ್ರೆಡಿ ಎರಡು ಬಾರಿ ನಾನು ಕಾಪಾಡಿದ್ದೀನಿ, ಮೂರನೇ ಬಾರಿ ಕಾಪಾಡುವುದು ಮುಂದೆ ಕಾಪಾಡುವುದು ನನಗೆ ಕಷ್ಟ ಆಗೋದಿಲ್ಲ, ನೀವು ಏನೇ ಮಾಡಿದ್ರು ನನ್ನನ್ನು ದಾಟಿ ಮಾಡಬೇಕಾಗತ್ತೆ ಅನ್ನುವ ಎಚ್ಚರಿಕೆಯನ್ನ ಕೂಡ ಇಲ್ಲಿ ದೃಷ್ಟಿ ಶರುವಿಗೆ ಕೊಟ್ಟಿರ್ತಾಳೆ. ಈ ಕಡೆ ಶರುವಿಗೆ ಟಕ್ಕರ್ ಕೊಟ್ಟ ದೃಷ್ಟಿಗೆ ಉತ್ತರ ಕೊಡಬೇಕು, ಜೊತೆಗೆ ಪಾಠ ಕಲಿಸ್ಬೇಕು ಅನ್ನೋದು ಶರುವಿನ ಪ್ಲಾನ್ ಆಗಿದೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ದೃಷ್ಟಿ ದತ್ತ ಇಬ್ರಿಗೂ ಕೂಡ ಪಾಠ ಕಲಿಸಿ ಇಲ್ಲಿ ದೃಷ್ಟಿ ಇನ್ನು ಮುಂದೆ ನಮ್ಮ ಮುಂದೆ ಮಾತಾಡೋಕ್ಕೂ ತಲೆ ಎತ್ತೋಕ್ಕೂ ಎದ್ರಬೇಕು ಅನ್ನೋ ರೀತಿ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಶರು ದತ್ತನ ಮೇಲೆ ಅಟ್ಯಾಕ್ ಮಾಡಿಸ್ತಾರೆ. ಇಲ್ಲಿ ದತ್ತನ ರೂಮಿಗೆ ಬಂದಂತ ಆ ಒಬ್ಬ ಖತರ್ನಾಕ್ ದತ್ತನ ಮೇಲೆ ಅಟ್ಯಾಕ್ ಮಾಡ್ತಿದ್ದಾಗೆ ಇಲ್ಲಿ ದೃಷ್ಟಿ ಅಡ್ಡ ಬಂದು ದತ್ತನನ್ನ ಮಗುದೊಮ್ಮೆ ಕಾಪಾಡ್ತಾಳೆ. ಇದರಿಂದಾಗಿ ನಿಜವಾಗ್ಲೂ ದೃಷ್ಟಿ ಎಂತವಳು ಅನ್ನೋದು ಇಲ್ಲಿ ದತ್ತನಿಗೆ ಅರ್ಥ ಆಗತ್ತೆ. ತನ್ನ ಗಂಡನಿಗೋಸ್ಕರ ತನ್ನ ಪ್ರಾಣವನ್ನೇ ಲೆಕ್ಕಿಸದೆ ನನ್ನ ಜೀವನ ಉಳಿಸಿದ ದೇವತೆ ಅಂತ ಅನ್ಕೋತಿದ್ದಾರೆ. ಜೊತೆಗೆ ಆಕೆಯನ್ನ ಕ್ಷಮಿಸ್ಬೇಕು ಅಥವಾ ಅವಳು ಮಾಡಿದ ಮೋಸವನ್ನ ನೆನೆದು ದ್ವೇಷಿಸ್ಬೇಕು, ಯಾವುದೊಂದು ಕೂಡ ಇಲ್ಲಿ ದತ್ತನಿಗೆ ಗೊತ್ತಾಗೋದೇ ಇಲ್ಲ. ತದನಂತರ ದೃಷ್ಟಿಯ ಪರಿಸ್ಥಿತಿ ಚಿಂತಾಜನಕವಾಗತ್ತೆ. ಬ್ಲಡ್ ಕೊಡಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ದೃಷ್ಟಿ ಬದುಕೋದೇ ಇಲ್ಲ ಅನ್ನೋ ಹಾಗಾಗತ್ತೆ. ಇಲ್ಲಿ ದತ್ತನ ಬ್ಲಡ್ ಕೂಡ ದೃಷ್ಟಿಯದೇ ಆಗಿರೋದ್ರಿಂದ ದತ್ತನೇ ಬ್ಲಡ್ ಕೊಟ್ಟು ಇಲ್ಲಿ ದೃಷ್ಟಿಯನ್ನ ಕಾಪಾಡ್ತಾರೆ. ಬಟ್ ಇಲ್ಲಿ ದೃಷ್ಟಿಗೆ ನೆನಪಿನ ಶಕ್ತಿ ಸಾರಿ ಪ್ರಜ್ಞೆ ಬರ್ತಿದ್ದಾಗೆ ದತ್ತಾಬಾಯ್ ಅಲ್ಲಿಂದ ಹೋಗ್ಬಿಡ್ತಾರೆ. ಯಾರಿಗೂ ಕೂಡ ನಾನು ಅವಳನ್ನ ಕರ್ಕೊಂಡು ಬಂದು ಹಾಸ್ಪಿಟಲ್ಗೆ ಸೇರಿಸ್ದೆ, ನಾನು ರಕ್ತ ಕೊಟ್ಟು ಬದುಕಿಸ್ದೆ ಅನ್ನೋದು ಆ ಯಾವುದೇ ಕಾರಣಕ್ಕೂ ಅವಳಿಗೆ ಗೊತ್ತಾಗಬಾರ್ದು ಅಂತ ಹೇಳಿ ಎಲ್ರಿಗೂ ಕೂಡ ತಾಕೀತ್ ಮಾಡ್ತಾರೆ. ಹಾಗಾಗಿ ಇಲ್ಲಿ ದೃಷ್ಟಿಯ ಹಾಸ್ಪಿಟಲಲ್ಲಿ ಇದ್ರು ಗಂಡ ನೋಡೋಕ್ ಬಂದಿಲ್ಲ ಅನ್ನೋ ಬೇಜಾರಿದೆ. ಜೊತೆಗೆ ತನ್ನನ್ನು ಯಾರು ಹಾಸ್ಪಿಟಲ್ಗೆ ಕರ್ಕೊಂಡು ಬಂದು ಸೇರಿಸಿದ್ರು ಅನ್ನೋ ಪ್ರಶ್ನೆಗೆ ಉತ್ತರ ಇಲ್ಲ. ಮನೆಗೆ ಬಂದಾಗ್ಲೂ ಕೂಡ ನಿಜವಾಗ್ಲೂ ದೃಷ್ಟಿಯನ್ನ ನೋಡೋಕೆ ಇಲ್ಲಿ ಗಂಡ ದತ್ತಾಬಾಯಿ ಬರ್ದೇ ಇದ್ದಾಗ ನಿಜವಾಗ್ಲೂ ದೃಷ್ಟಿ ಫೀಲ್ ಮಾಡ್ಕೋತಾಳೆ. ಅಷ್ಟು ದ್ವೇಷ ಇದೆಯಾ ನನ್ನ ಮೇಲೆ ಅನ್ಸತ್ತೆ. ಬಟ್ ಇದೆಲ್ಲವನ್ನ ಕೂಡ ಸೈಲೆಂಟಿಂದ ನೋಡೋಕ್ಕಾಗೋದಿಲ್ಲ.
ದೇವತೆ ಅಂತ ದೃಷ್ಟಿಗೆ ಈ ರೀತಿ ದತ್ತಾಬಾಯಿ ನಡ್ಕೋತಿರೋದು ಅವ್ರಿಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ಬಟ್ ದತ್ತಾಬಾಯಿ ಮುಂದೆ ಮಾತಾಡೋಕ್ಕೂ ಹೆದರ್ಕೋತಾರೆ ಎಲ್ಲರೂ ಕೂಡ, ಸೈಲೆಂಟ್ ಕೂಡ ಅಷ್ಟೇ. ಅದಕ್ಕೋಸ್ಕರನೇ ಡ್ರಿಂಕ್ಸ್ ಮಾಡಿ ಬಂದು ದತ್ತನ ಮುಂದೆ ನಿಂತು ಧೈರ್ಯವಾಗಿ ನೀವು ಮಾಡ್ತಿರೋದು ಸರಿ ಇಲ್ಲ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾರೆ. ದತ್ತಾಬಾಯಿಗೂ ಗೊತ್ತು ತಾನು ಮಾಡ್ತಿರೋದು ಸರಿ ಇಲ್ಲ ಅಂತ. ಇಲ್ಲಿ ಮನಸ್ಸು ದೃಷ್ಟಿಯನ್ನ ಕ್ಷಮಿಸಿ ಒಪ್ಕೋ ಅಂದ್ರೆ ಬುದ್ಧಿ ಅವಳು ಮಾಡಿರೋ ಮೋಸಕ್ಕೆ ತಕ್ಕ ಪಾಠ ಕಲಿಸು ಅಂತ ಹೇಳ್ತದೆ. ಅದೇ ಕಾರಣಕ್ಕೋಸ್ಕರ ಕನ್ಫ್ಯೂಷನಲ್ಲಿ ಇರ್ತಕ್ಕಂಥ ದತ್ತಾಬಾಯಿ ದೃಷ್ಟಿಯನ್ನ ಕ್ಷಮಿಸಿ ಬಿಡೋಣ ಅಂತ ತೀರ್ಮಾನ ಮಾಡುವಷ್ಟರಲ್ಲಿ ಇಲ್ಲಿ ಶರು ಬಂದಿದೆ. ದತ್ತನ ತಲೆಯಲ್ಲಿ ಇಲ್ದೇ ಇರೋ ಹುಳಗಳನ್ನ ಕೂಡ ಬಿಡ್ತಾರೆ. ಮೊದಲೇ ದತ್ತ ಶರುವಿನ ಕೈಗೊಂಬೆ ಅಂದಮೇಲೆ ಶರು ಆಡಿಸ್ದಾಗೆ ಆಡದೆ ಇರ್ತಾರೆ, ಖಂಡಿತ ಆಡೇ ಆಡ್ತಾರೆ. ಇಲ್ಲಿ ನಿಜವಾಗ್ಲೂ ಇಲ್ಲಿ ಶರು ಬಂದಿದೆ, ದೃಷ್ಟಿ ನಿನ್ನನ್ನ ಕಾಪಾಡಿ ದೇವತೆ ಅಲ್ಲ, ನಿನ್ನನ್ನ ಆ ಒಂದು ನರಕಕ್ಕೆ ತಳ್ಳೋಕೆ ನೋಡ್ದಂತ ರಾಕ್ಷಸಿ ಅನ್ನೋ ರೀತಿ ಬಿಂಬಿಸ್ತಿದ್ದಾರೆ. ನಿಜವಾಗ್ಲೂ ಅವಳಿಗೆ ನಿನ್ನ ಮೇಲೆ ಅಟ್ಯಾಕ್ ಆಗತ್ತೆ ಅನ್ನೋ ವಿಷಯ ಗೊತ್ತಿತ್ತು, ಗೊತ್ತಿದ್ರು ಕೂಡ ನಿನ್ನ ಹತ್ರ ಹೇಳಿಲ್ಲ. ಹೇಳಿದಿದ್ರೆ ಅವನನ್ನ ಹಿಡಿಬೋದಿತ್ತು. ಜೊತೆಗೆ ನಿನ್ನ ಪ್ರಾಣದ ಜೊತೆ ಆಟ ಆಡ್ಬಿಟ್ಲು, ಯಾಕಂದ್ರೆ ತಾನು ನಿನ್ನ ಪ್ರಾಣನ ಉಳಿಸ್ದೆ ಅನ್ನೋ ರೀತಿ ಆಗ್ಬೇಕು ಅನ್ನೋ ಕಾರಣಕ್ಕೆ, ನಿನ್ನ ಜಾಗ ತಗೋಬೇಕು ನಿನ್ನ ಮನಸ್ಸಲ್ಲಿ ಅನ್ನೋ ಕಾರಣಕ್ಕೆ ಇದನ್ನೆಲ್ಲಾನು ಕೂಡ ಪ್ರೀ ಪ್ಲ್ಯಾಂಡ್ ಹಾಗೆ ಮಾಡಿದಾಳೆ ಅವಳು ಅಂತ ಶರು ಹೇಳ್ತಿದ್ದಾಗೆ ನಿಜವಾಗ್ಲೂ ದತ್ತಾಬಾಯಿಗೆ ಅಕ್ಕನ ಮಾತು ನಿಜ ಅನ್ನಿಸ್ಬಿಡತ್ತೆ. ಈ ಕಡೆ ದೃಷ್ಟಿ ಅಪ್ಪನ ಮನೆಯಿಂದ ತನ್ನ ಗಂಡಂಗೆ ಊಟ ಆಯ್ತು, ತಿಂಡಿ ಆಯ್ತು, ಜೊತೆಗೆ ನನ್ನ ಗಂಡನ ಮೇಲೆ ಬೇರೆ ಅಟ್ಯಾಕ್ ಆಗಿತ್ತು, ಇಲ್ಲ ಯಾವುದೇ ಕಾರಣಕ್ಕೂ ನಾನು ನನ್ನ ಮನೇಲಿ ಇರೋದಿಲ್ಲ ಅಂತ ಹೇಳಿ ಗಂಡನ ಮನೆಗೆ ಬರ್ತಾಳೆ ಇಲ್ಲಿ ದತ್ತಾಬಾಯ್. ನೀನು ನನ್ನ ಬಾಡಿ ಗಾರ್ಡ್ ಅಲ್ವಾ, ಇನ್ನು ಮುಂದೆ ನೀನು ಜಸ್ಟ್ ಚಾಕುನೇ ಇಟ್ಕೊಂಡು ಬರ್ತಾನ ಕಳ್ಳ, ನೀನು ನಾನು ಭೇಟಿಯಾದಾಗ ಮೊದಲು ಏನಾಗುತ್ತೆ ಹೇಳು, ಎಲ್ಲ ಕಡೆಯಿಂದ ಫೈರ್ ಆಗಿತ್ತಲ್ವಾ, ಅಂದಮೇಲೆ ನೀನು ಕೂಡ ಇಲ್ಲಿ ಗನ್ ಶೂಟ್ ಮಾಡೋದನ್ನ ಕಲಿಬೇಕು ಅಂತ ದೃಷ್ಟಿಗೆ ಕಲಿಸ್ಕೊಡ್ತಿದ್ದಾರೆ. ಅಲ್ಲೂ ಕೂಡ ದೃಷ್ಟಿಗೆ ಒಂದ್ ರೀತಿ ಶಿಕ್ಷಣೆ ಕೊಡ್ತಿರೋದು. ಆ ಸೌಂಡ್ಗೆ ಬೆಚ್ಚಿ ಬೆಚ್ಚಿ ಬೀಳ್ತಿದ್ದಾಳೆ ದೃಷ್ಟಿ. ಇತ್ತ ಕಡೆ ಶರು ಅದನ್ನ ನೋಡಿ ಖುಷಿ ಪಡ್ತಿದ್ರೆ, ಅತ್ತ ಕಡೆ ತಂಗಿರ್ ಬಂದಿದೆ, ಅಕ್ಕ ನೀನ್ ಸೂಪರ್ ಅಕ್ಕ, ನಿಜವಾಗ್ಲೂ ಕೂಡ ಅಲ್ಲಿ ಬ್ರೋ ಹೇಗೆಲ್ಲ ಇನ್ನೇನೋ ದೃಷ್ಟಿ ಒಳ್ಳೆಯವಳು ಅನ್ಕೋಬೇಕು, ಅಷ್ಟರಲ್ಲಿ ಎಷ್ಟು ಚೆನ್ನಾಗಿ ಮ್ಯಾನಿಪುಲೇಟ್ ಮಾಡಿಬಿಟ್ಟೆ ಅಂತಿದ್ರೆ ಈ ಕಡೆ ಖಂಡಿತ ದೃಷ್ಟಿ ನನಗೆ ಚಾಲೆಂಜ್ ಮಾಡಿದಾಳೆ. ಸಾಕ್ಷಿ ಇಲ್ಲ ಅಂತ ಸುಮ್ಮನಿದ್ದೀನಿ, ನೀವೇ ಮಾಡಿರೋದು ಅನ್ನೋದು ಗೊತ್ತಿದೆ, ಸಾಕ್ಷಿ ಸಿಕ್ಕಿದ್ರೆ ಖಂಡಿತ ದತ್ತನ ಮುಂದೆ ನಾನು ಎಲ್ಲವನ್ನ ಕೂಡ ಬಿಚ್ಚಿ ತೋರಿಸ್ತೀನಿ ಅಂತ ಹೇಳ್ತಿದ್ದಾಳೆ ಅಂತಿದ್ದಾಗೆ ಆ ಕಡೆ ನೇತ್ರ ಇಲ್ಲ ಇಲ್ಲ ಯಾವುದೇ ಕಾರಣಕ್ಕೂ ಆ ರೀತಿ ಆಗ್ಬಾರ್ದು, ನಾವು ಬೀದಿಗೆ ಬೀಳ್ಬಾರ್ದು, ಬಿದ್ದರೆ ಖಂಡಿತವಾಗ್ಲೂ ಕೂಡ ನಮ್ಮ ಬದುಕು ಸರ್ವನಾಶ ಆಗ್ಬಿಡತ್ತೆ, ನನಗೆ ಮತ್ತೆ ಬಡತನಕ್ಕೆ ಹೋಗೋಕೆ ಇಷ್ಟ ಇಲ್ಲ, ನಾನು ಲಕ್ಸುರಿ ಲೈಫ್ಗೆ ಅಡಿಕ್ಟ್ ಆಗ್ಬಿಟ್ಟಿದ್ದೀನಿ ಅಂತ ಹೇಳ್ತಿದ್ರೆ ಈ ಕಡೆ ಯಾಕೆ ಅಷ್ಟೊಂದು ಪ್ಯಾನಿಕ್ ಆಗ್ತಿದ್ಯಾ, ನೀನು ಯಾಕೆ ಸಿಕ್ಕಾಕೋತೀನಿ ಅನ್ಕೋತಿದ್ಯಾ, ಅವಳೇನೋ ಹೇಳಿದ್ಲು ಅಂದ್ರೆ ಅವಳೇ ಗೆದ್ಬಿಡ್ತಾಳೆ ಅಂತನ? ಖಂಡಿತ ಇಲ್ಲ, ನೋಡ್ತಾ ಇರು, ದತ್ತ ಕೊಡೋ ಶಿಕ್ಷೆನ ಸಹಿಸೋಕಾಗದೆ ಅವಳೇ ಎದ್ದು ಬಿದ್ದು ಮನೆಯಿಂದ ಓಡ್ ಹೋಗ್ಬೇಕು, ಆ ರೀತಿ ಮಾಡ್ತೀನಿ ಅಂತ ಶರು ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ಶರುವಿನ ಆಟ ದೃಷ್ಟಿಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ಈ ಶರುವಿನ ಪ್ಲಾನ್ಗೆ ಉಲ್ಟಾ ಪ್ಲಾನ್ ಮಾಡೋಕೆ ರೆಡಿ ಆಗ್ಬಿಟ್ಲು ದೃಷ್ಟಿ. ಇಲ್ಲಿ ತನ್ನ ಗಂಡನ ಮನೇಲೇ ಇರೋಣ ಅಂತ ಅನ್ಕೊಂಡಿದ್ದೆ, ತವರ ಮನೆ ಬಿಟ್ಟು ಗಂಟು ಮೂಟೆ ಕಟ್ಕೊಂಡು ಗಂಡನ ಮನೆಗೆ ಎಂಟ್ರಿ ಕೊಡ್ತಾಳೆ. ಈ ಕಡೆ ದೃಷ್ಟಿ ಗಂಟು ಮೂಟೆ ಕಟ್ಕೊಂಡು ಬಂದಿರೋದನ್ನ ನೋಡಿದಂಥ ನೇತ್ರ, ಏನೇ ಗಂಟು ಮೂಟೆ ಕಟ್ಕೊಂಡು ಏನಕ್ಕೆ ಇಲ್ಲಿಗೆ ಬಂದಿದ್ಯಾ, ನೀನು ಮನೆ ಕೆಲಸದವಳು, ಎಲ್ಲಿರ್ಬೇಕು ಅಲ್ಲೇ ಇರಬೇಕು ಅಂತಿದ್ರೆ ಅಷ್ಟರಲ್ಲಿ ಎಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಶರುವರ ಗಂಡ ಹಾಗೆ ಸೈಲೆಂಟ್ ಕೂಡ ಇದ್ದಾರೆ ದತ್ತಾಬಾಯಿ ಜೊತೆ. ಈ ಕಡೆ ಶರು ಬಂದಿದ್ದೆ, ಗಂಟು ಮೂಟೆ ನೋಡಿದೆ, ನೋಡುದತ್ತು ಮನೆ ಬಿಟ್ಟು ಹೋಗ್ಬೇಕು ಅಂತ ಅನ್ಕೊಂಡಿದ್ದಾಳೆ ಅಂತ ಅನ್ಸತ್ತೆ, ಮೊದಲು ಹೋಗು ಅಂತ ಪರ್ಮಿಷನ್ ಕೊಟ್ಟು ಕಳಿಸ್ಬಿಡು ಅಂತ ಹೇಳ್ತಾರೆ. ಈ ಕಡೆ ದೃಷ್ಟಿ, ಅಯ್ಯೋ ಅಕ್ಕ ನಾನ್ಯಾಕೆ ಮನೆ ಬಿಟ್ಟು ಹೋಗ್ಲಿ, ಗಂಡನ ಮನೇಲಿ ಇರ್ಬೇಕಾಗಿರೋದು ನನ್ನ ಧರ್ಮ ಅಲ್ವಾ, ಅದಕ್ಕೋಸ್ಕರ ಇಲ್ಲೇ ಇರೋಣ ಅಂತ ಬಂದಿದ್ದೀನಿ ಅಂದ ತಕ್ಷಣ ಶರು ಶಾಕ್ ಆಗ್ತಾಳ. ಈ ಕಡೆ ದತ್ತಾಬಾಯಿ ಸುಮ್ಮನೆ ಹೊರಡ್ತಾ ಇರು ಅಂದ್ರೂ ಕೂಡ ಇಲ್ಲ, ನಾನು ಇಲ್ಲೇ ಇರ್ತೀನಿ, ಬಿ ಬಳ್ಳಾರಿ ಜನ ಏನು ಅನ್ಕೊಳ್ಳೋದಿಲ್ಲ ಹಾಗೆ ಹೀಗೆ ಅಂದು ಫೈನಲಿ ಇಲ್ಲಿ ದತ್ತನ ರೂಮಿಗೆ ಎಂಟ್ರಿ ತಗೋತಾಳೆ. ತಗೊಂಡಿದ್ದೆ ಚಾಪೆ ದಿಮ್ಮನ ಹಾಕಿದೆ, ಯಾವುದೇ ಕಳ್ಳ ಕೂಡ ನನ್ನ ದಾಟೆ ಬರಬೇಕು ಅಂತ ಹೇಳ್ತಿದ್ದಾಳೆ. ಜೊತೆಗೆ ಸುಮ್ಮನೆ ಮಾತಾಡಬೇಡ ನೀನು ಅಂತಿದ್ರೆ ಬಾಯಿ ಮುಚ್ಕೋತಾಳ. ಯಾಕೆ ಬಾಯಿ ಮುಚ್ಕೊಂಡಿದ್ಯಾ ಅಂತ ಕೇಳಿದ್ರೆ ನೀವೇ ತಾನೇ ಮಾತಾಡು ಅಂತೀರಾ, ಬಾಯಿ ಮುಚ್ಕೊ ಅಂತೀರಾ, ನಾನೇನು ಮಾಡಲಿ ಅಂತ ರೇಗಿಸ್ತಾ ಇದ್ರೆ, ನಿನ್ನನ್ನು ನನ್ನ ಮದುವೆ ಆಗಿರೋದು ಸಂಸಾರ ಮಾಡೋಕಲ್ಲ, ನಿನಗೆ ಶಿಕ್ಷೆ ಕೊಡೋದಕ್ಕೆ, ಹೇಳೇ ಮದುವೆ ಆಗಿದ್ದೇನೆ ತಾನೇ ಅಂತ ಹೇಳ್ತಿದ್ರೆ ಪರವಾಗಿಲ್ಲ, ನೀವು ಏನೇ ಶಿಕ್ಷೆ ಕೊಟ್ಟರು ನಾನು ಅನುಭವಿಸ್ತೀನಿ ಅಂತ. ಹೌದೌದು, ಇದು ಒಂದು ಹೇಳ್ಬಿಡ್ತೆ, ಏನೇ ಶಿಕ್ಷೆ ಕೊಟ್ಟರು ಅನುಭವಿಸ್ತೀನಿ ಅಂತ ಅಂತ ದತ್ತಾಬಾಯಿ ಕೂಡ ಹೇಳ್ತಿದ್ದಾರೆ. ಮಲ್ಕೊಳ್ರಿ ಯಜಮಾನ್ರೆ, ಒಳ್ಳೆ ಕನ್ಸುಗಳು ಬೀಳಲಿ ನಿಮಗೆ, ಖುಷಿ ಖುಷಿಯಿಂದ ಇರಬೇಕು ನೀವು, ನಾನು ಇಲ್ಲೇ ಮಲ್ಕೋತೀನಿ ಅಂತ ಹೇಳಿ ದೃಷ್ಟಿ ಹೇಳ್ತಿದ್ರೆ ನಿಜವಾಗ್ಲೂ ದತ್ತಾಬಾಯಿಗೆ ಕೋಪ ಬರ್ತಿದೆ. ಅದು ಹುಸಿ ಕೋಪನೋ ನಿಜವಾದ ಕೋಪನೋ, ಬಟ್ ಖಂಡಿತ ಇಲ್ಲಿ ದೃಷ್ಟಿಯ ಒಂದು ನಡವಳಿಕೆ ದತ್ತನ ಮನಸ್ಸನ್ನು ಕೆಡಿಸ್ತಿರುವುದಂತೂ ಖಂಡಿತ ನಿಜ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.